ನಕಲಿ ಮದ್ಯ ತಯಾರಿಸುವ ಘಟಕದ ಮೇಲೆ ಅಬಕಾರಿ ಇಲಾಖೆ ಯಶಸ್ವಿ ಕಾರ್ಯಾಚರಣೆಯನ್ನ ನಡೆಸಿದ್ದು, ಆರು ಆರೋಪಿಗಳನ್ನ ಬಂಧಿಸಲಾಗಿದೆ. ಅಬಕಾರಿ ಇಲಾಖೆ ಅಧಿಕಾರಿಗಳ ಭರ್ಜರಿ ಭೇಟಿಯಾಗಿದೆ. ನಕಲಿ ಮದ್ಯ ತಯಾರಕರ ಘಟಕದ ಮೇಲೆ ದಾಳಿ ಮಾಡಿದ್ದು, ಒಟ್ಟು 8,42,000 ಮೌಲ್ಯದ ನಕಲಿ ಮದ್ಯವನ್ನ ವಶಪಡಿಸಿಕೊಂಡಿದ್ದಾರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳ ತಂಡ. ಸಿಂದಗಿ ತಾಲೂಕಿನ ಅಬಕಾರಿ ಸಿಪಿಐ ಶಿವಾನಂದ ಹೂಗಾರ ನೇತೃತ್ವದಲ್ಲಿ ನಡೆದಿರುವಂತಹ ಕಾರ್ಯಾಚರಣೆ ಇದು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಆಯುಕ್ತ ಅಬಕಾರಿ ಇಲಾಖೆ ಅಧಿಕಾರಿ ಈರಣ್ಣ ಬಾಗೇವಾಡಿ ಸಂಪೂರ್ಣ ಮಾಹಿತಿಯನ್ನ ನೀಡಿದರು. ವೀಕ್ಷಕರೇ, ಸಿಂದಗಿ ತಾಲೂಕಿನಲ್ಲಿ ಅಬಕಾರಿ ಇಲಾಖೆಯ ರೋಚಕ ಕಾರ್ಯಾಚರಣೆ ಶುಕ್ರವಾರ ರಾತ್ರಿ ನಡೆದಿದ್ದು, ಖಚಿತ ಮಾಹಿತಿಯೊಂದಿಗೆ ಶನಿವಾರ ಬೆಳಗ್ಗೆ ಅಬಕಾರಿ ಇಲಾಖೆಯ ಗುಪ್ತ ಕಾರ್ಯಾಚರಣೆಯಲ್ಲಿ ಅಸಲಿ ಮದ್ಯವನ್ನೇ ಮೀರಿಸುವ ನಕಲಿ ಮದ್ಯವನ್ನ ತಯಾರಿಸುವ ಘಟಕದ ಮೇಲೆ ಅಬಕಾರಿ ಉಪ ಆಯುಕ್ತ, ವಿಜಯಪುರ ಉಪ ಅಧೀಕ್ಷಕರು, ಉಪವಿಭಾಗ ಇವರ ಮಾರ್ಗದರ್ಶನದಲ್ಲಿ ಸಿಂದಗಿ ಸಿಪಿಐ ಶಿವಾನಂದ ಹೂಗಾರ ನೇತೃತ್ವದಲ್ಲಿ ತಂಡ ದಾಳಿಯನ್ನ ನಡೆಸಿತು. ಸಿಂದಗಿ ಪಟ್ಟಣದ ವ್ಯಾಪ್ತಿಯ ಮೂರಟಗಿ ರಸ್ತೆಯಲ್ಲಿರುವಂತಹ ಲೋಯಲ ಆಂಗ್ಲ ಮಾಧ್ಯಮ ಶಾಲೆಯ ರಿಟೆಕ್ ಸಿಂದಗಿ ಪಟ್ಟಣದ ವ್ಯಾಪ್ತಿಯ ಮೂರಟಗಿ ರಸ್ತೆಯಲ್ಲಿರುವಂಥ ಲೋಯಲ ಆಂಗ್ಲ ಮಾಧ್ಯಮ ಶಾಲೆಯ ಹಿಂಭಾಗ ಇರುವಂಥ ಅಮೋಘ ಸಿದ್ದ ಬಸಪ್ಪ ಹೂಗಾರ್ ಈತನ ಜಮೀನಿನಲ್ಲಿ ಇರುವ ಶೆಡ್ಡಿನಲ್ಲಿ ನಕಲಿ ಮದ್ಯವನ್ನ ಪತ್ತೆ ಹಚ್ಚಿ ಸುಮಾರು 5,61,600 ರೂಪಾಯಿ ಮತ್ತು 140 ಲೀಟರ್ ಮದ್ಯ ಸಾರವನ್ನ ಹಾಗೂ ನಕಲಿ ಮದ್ಯ ತಯಾರಿಕಾ ಸಾಮಾನುಗಳು, ಇತರೆ ವಸ್ತುಗಳನ್ನು ವಶಪಡಿಸಿಕೊಳ್ಳಲಾಯಿತು. ಒಟ್ಟು ಈ ಕಾರ್ಯಾಚರಣೆಯಲ್ಲಿ ಆರು ಜನ ಆರೋಪಿಗಳನ್ನು ಬಂಧಿಸಿದ್ದು, ಅದರಲ್ಲಿ ಓರ್ವ ಅಮೋಘ ಸಿದ್ದ ಬಸಪ್ಪ ಹೂಗಾರ್ ಸಿಂದಗಿ ಪಟ್ಟಣದ ನಿವಾಸಿಯಾಗಿದ್ದು, ಇನ್ನು ಐದು ಜನ ಹುಬ್ಬಳ್ಳಿಯ ನಿವಾಸಿಗಳು ಅಂತ ತಿಳಿದುಬಂದಿದೆ. ಇನ್ನು ಈ ಆರು ಜನ ಆರೋಪಿಗಳ ಮೇಲೆ ಸಿಂದಗಿ ಸಿಪಿಐ ಶಿವಾನಂದ ಹೂಗಾರ ಪ್ರಕರಣವನ್ನು ದಾಖಲಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ.
ಕೊಡ್ಬೇಕಂತ ಆಸೆ.
ರಿಟೆಕ್. ಇನ್ನು ಈ ಆರು ಜನ ಆರೋಪಿಗಳ ಮೇಲೆ ಸಿಂದಗಿ ಸಿಪಿಐ ಶಿವಾನಂದ ಹೂಗಾರ ಪ್ರಕರಣವನ್ನು ದಾಖಲಿಸಿ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದೆ ಅಂತ ತಿಳಿಸಿದರು.
First time sir.
Sir, ಇಲ್ಲೇ.